ಸರ್, ಈಗ ಯತ್ನಾಳ್ ಅವ್ರ ಪಕ್ಷದಿಂದ ಹೊರಗೆ ಹಾಕಿದ್ವಿ, ನೆಕ್ಸ್ಟ್ ಮುಂದಿನ ಸರದಿ Ramesh Jarkiholi ಲಿಂಬಾವಳಿ ಅನ್ನುವಂತಹದ್ರ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ ಚರ್ಚೆ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ.
ಯಾರಂತಾರೆ ಯಾರಂತಾರೆ ಹೇಳ್ರಿ, ಯಾರಂತ ಹೇಳ್ರಿ, ಯಾರು ಹೇಳ್ರಿ, ಹೆಸರು ಹೇಳ್ರಿ ಮತ್ತು ಉತ್ತರ ಆಯ್ತು. ಮತ್ತು ಅದಕ್ಕೆ ಕ್ವಶನ್ ಮಾಡಿ ಮಾತಾಡ್ಬೇಡಿ ನೀವು. ಯಾಕೆ ನೀವೇ ವಿಕೆಟ್ ಒಗ್ಯಾಕೆ ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ. ಅದ ಯತ್ನಾಳ್ ಆಗಬಾರ್ದು, ಅದೊಂದು ದುರ್ದೈವ. ಯತ್ನಾಳ್ ಆಗ್ತಿರ್ಕಿಲ್ಲ, ಅದು ಅತಿ ಶೀಘ್ರ ಅದು ಸರಿಪಡಿಸ್ತೇವೆ. ಯತ್ನಾಳ್ ಅವರು ಉಚ್ಚಾಟನೆ 100ಕ್ಕೆ ಹಿಂದೆ ಪಡಿತಾರೆ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಸರ್, ಈಗ ಯತ್ನಾಳ್ ಅವರು
ಸರ್, ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಳ್ತೀರಾ ಸರ್?
ಹಾಂ,
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ, ಅದಕ್ಕೆ ಪಾಲ್ಗೊಳ್ತಾ ಇರ್ತಾರೆ ತಾವು?
ನಾ ಈ ನೋಡೋಣ, ಕಾಲದ ಸಮಯ ಹೇಳ್ತದ, ಅದು ಈ ಸದ್ಯ ಎಲ್ಲ ನೋಡೋಣ.
ನಾಳೆ ವಿಜೇಂದ್ರ ಅವ್ರ ನೇತೃತ್ವದಾಗ ಪ್ರತಿಭಟನೆ ಕರೆ ಕೊಟ್ಟಾರ ಸರ್.
ನೋಡಿ, ನಾ ಹಿಂದಿನ ಶಬ್ದ ನಾ ಮೊನ್ನೆ ಪ್ರೆಸ್ ಮಾಡಿದಾಗ ಹಿಂದೆ ಮಾತಾಡೋದು ಪ್ರತಿಯೊಂದು ಶಬ್ದ ನಾ ಬದ್ಧತೆ ಇದ್ದೇನೆ. ಅದು ನೀವು ಅರ್ಥ ಮಾಡ್ಕೊ, ಪದೇ ಪದೇ ಮುಜುಗರ ಮಾಡಬೇಡ್ರಿ. ಅದು ನೀವು ವಿಚಾರ ಮಾಡ್ಬೇಕು.
ಸರ್, ನೀವು ಯಾರಾದ್ರೂ ಚಿತ್ರದುರ್ಗ ಸ್ವಾಮೀಜಿ ಅವರಿಗೆ ಕರೆ ಮಾಡಿ ಏನಾದ್ರು ಮಾತಾಡ್ರಿ, ಹಂಗೊಂದೇನೋ ನ್ಯೂಸ್ ಬರ್ತಾ ಇತ್ತು ಸರ್, ನಿಜಾನೋ ಸುಳ್ಳು ಗೊತ್ತಿಲ್ಲ.
ಯಾವ ಚಿತ್ರ ಸ್ವಾಮಿ
ಇವತ್ತು ಬೆಳಗ್ಗೆ
ನನಗೇನು ಯಾವ ಸ್ವಾಮಿ ಭಾಳ ಮಂದಿ ಸ್ವಾಮಿ ಚಿತ್ರ ಭಾಳ ಮಟ್ಟದ ಯಾವ ಸ್ವಾಮಿಗಳು ಅರ್ಥ ಆಗಲ್ಲ ನೋಡ್ರಿ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ನೀವೇನೋ ಫೋನ್ ಮಾಡಿ ಹೇಳಿದ್ರಿ ಅಂತ.
ಯತ್ನಾಳ್ ಅವರು ಲಿಂಗಾಯತ್ ಮಠ ಕಟ್ಟಾಡ್ತಾರೆ, ನಾವು SC ST OBC ಮಠ ನಾ ತಿರುಗಾಡ್ತೇನೆ. ಈಗ ಅವರು ಯತ್ನಾಳ್ ಲಿಂಗಾಯತ್ ಮಠ ತಿರುಗಾಡಕ್ಕೆ ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠಕ್ಕೆ ಅವ್ರು ತಿರುಗಾಡಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಲಿಂಬಾವಳಿ SC ST OBC ಮಠಕ್ಕೆ ನಾವು ತಿರುಗಾಡ ಚಾಲು ಮಾಡ್ತೀವಿ.